ಸ್ನೇಹಿತರೆ, ಇವತ್ತು ನಾವು ಒಂದು ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಅರ್ಧ ಶತಮಾನಕ್ಕಿಂತಲೂ ಹೆಚ್ಚು ಕಾಲ ಭಾರತೀಯ ವಾಯುಪಡೆಯ backbone ಆಗಿದ್ದ ಮಿಗ್ ಟ್ವೆಂಟಿ ಒನ್ ಈಗ ತನ್ನ ಅಂತಿಮ ಅಧ್ಯಾಯಕ್ಕೆ ಬಂದಿದ್ದು, ಹೊಸ ಯುಗವನ್ನು ತೇಜಸ್ ಆರಂಭಿಸಿದೆ. ಆದರೆ ಕಾಲ ಬದಲಾಗುತ್ತಿದ್ದಂತೆ ಮಿಗ್ ಟ್ವೆಂಟಿ ಒನ್ ಹಳೆಯದಾಯಿತು. ಅನೇಕ ಅಪಘಾತಗಳು, ಪೈಲಟ್ಗಳ ತ್ಯಾಗಗಳು ಈ ವಿಮಾನವನ್ನು ಫ್ಲೈಯಿಂಗ್ ಕಾಫಿನ್ ಎಂದೇ ಜನರಲ್ಲಿ ಪ್ರಸಿದ್ಧಗೊಳಿಸಿತು. ಈಗ ಹೊಸ ಭಾರತದ ಶಕ್ತಿಯ ಪ್ರತೀಕವಾಗಿ ತೇಜಸ್ ಕಣಕ್ಕಿಳಿದಿದೆ. ಪೂರ್ಣ ಸ್ವದೇಶಿ ತಂತ್ರಜ್ಞಾನದಿಂದ ನಿರ್ಮಿತವಾದ ತೇಜಸ್ ಅತ್ಯಾಧುನಿಕ ಅವಿಯಾನಿಕ್ಸ್ ಸಿಸ್ಟಮ್, ಸೂಪರ್ ಮ್ಯಾನುವರೇಬಿಲಿಟಿ ಮತ್ತು ಶತ್ರುವಿಗೆ ಕಣ್ಣೀರಾಗುವ ಶಸ್ತ್ರಾಸ್ತ್ರ ಸಾಮರ್ಥ್ಯ ಹೊಂದಿದೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಮಿಗ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದನೇ ಸೆಪ್ಟೆಂಬರ್ ಇಪ್ಪತ್ತಾರರಂದು ನಿವೃತ್ತಿಗೆ ಜಾರಿದೆ. ಅರವತ್ತೆರಡು ವರ್ಷಗಳ ಸೇವೆಯಲ್ಲಿ ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧ, ಕಾರ್ಗಿಲ್ ಹಾಗೂ ಇತರೆ ಹಲವು ಪ್ರಮುಖ ಕಾರ್ಯಾಚರಣೆಗಳಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಇನ್ನು ಇದರ ಸ್ಥಾನ ತುಂಬಲು ಬರುತ್ತಿರುವ ಬದಲಿ ಆಟಗಾರ Tejas M K one A. ನಮ್ಮದೇ ಬೆಂಗಳೂರಿನ ಎಚ್ ಎ ಎಲ್ ಕಾರ್ಖಾನೆಯಲ್ಲಿ ಹುಟ್ಟಿದ ವೇಗ ಪುತ್ರನೀತ ಮಿಗ್ಗಿಗೆ ಇದು ಪರ್ಯಾಯವಾಗಬಲ್ಲದೇ? ನೋಡುತ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಇತ್ತೀಚೆಗೆ ಭಾರತೀಯ ವಾಯುದಳವು ತನ್ನ ಟ್ವಿಟರ್ ಖಾತೆಯಲ್ಲಿ ಈ ವಿಮಾನವನ್ನು ಒಂದು ರಾಷ್ಟ್ರದ ಹೆಮ್ಮೆಯನ್ನು ಆಕಾಶದೆತ್ತರಕ್ಕೇರಿಸಿದ ಯುದ್ಧ ಕುದುರೆ ಎಂದು ಕರೆದಿದೆ. ಕುರುಕುರ್ಲಾಂಕನಂ ಅರ್ಕನುಂ ಹಸ್ತಮೇಯಿದ್ದರ ಎಂಬಂತೆ ನಿಜ ಸೂರ್ಯನ ಅಸ್ತಮಾನದೊಂದಿಗೆ ನಮ್ಮ ಅರವತ್ತು ವರ್ಷಗಳ ನಭದ ಸೂರ್ಯನು ಅಸ್ತಮಿಸಿದ ನಂತರ ಅದರ ಸ್ಥಾನ ತುಂಬಲು ತೇಜಸ್ ವಿಮಾನವನ್ನು ನಿಯೋಜಿಸಲಾಗಿದೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಭಾರತಕ್ಕೆ ಬಂದ ಇಪ್ಪತ್ತು ವಿಮಾನಗಳು ಚಂಡೀಗಢ ವಾಯುನೆಲೆಯಲ್ಲಿ ನೆಲೆ ನಿಂತು ಎರಡು ವರ್ಷಗಳ ತರಬೇತಿಯ ನಂತರ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನಮ್ಮ ದೇಶದ ವಾಯುದಳದ ಪ್ರಮುಖ ಅಸ್ತ್ರವಾಗಿ ಸೇರ್ಪಡೆಗೊಂಡು ಶಬ್ದ ವೇಗಕ್ಕಿಂತ ಮಿಗಿಲಾದ ವೇಗದಲ್ಲಿ ಹಾರುತ್ತಾ ಆಕಾಶದಲ್ಲಿ ಘರ್ಜಿಸಿದವು. ಸಾವಿರದ ಒಂಬೈನೂರ ಅರವತ್ತೈದರ ಇಂಡೋ ಪಾಕ್ ಯುದ್ಧದಲ್ಲಿ ಉತ್ಸವ ಮೂರ್ತಿಗಳಾಗಿದ್ದ ಈ ವಿಮಾನಗಳು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಬಾಂಗ್ಲಾ ವಿಮೋಚನಾ ಸಮರದಲ್ಲಿ ತಮ್ಮೆಲ್ಲ ಸಾಮರ್ಥ್ಯವನ್ನು ಪ್ರದರ್ಶಿಸಿ ನಮ್ಮ ಯಶಸ್ವಿ ಯುದ್ಧ ಕುದುರೆ ಎನಿಸಿದವು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಸಂಘರ್ಷ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರ ಬಾಲಾಕೋಟ್ ವೈಮಾನಿಕ ದಾಳಿಗಳು ಮತ್ತು ಆಪರೇಷನ್ ಸಿಂಧೂರದಲ್ಲಿ ಈ ಯುದ್ಧ ಕುದುರೆಗಳು ಶತ್ರುಗಳನ್ನು ಸದೆಬಡಿದವು.
ಸ್ನೇಹಿತರೆ, ಸಂಪೂರ್ಣ ತಂತ್ರಜ್ಞಾನ ವರ್ಗಾವಣೆಯೊಂದಿಗೆ ಬಂದ ಈ ವಿಮಾನದ ಪ್ರತಿಯೊಂದು ಬಿಡಿ ಭಾಗವನ್ನು ಬಿಡಿಸಿ ಅಭ್ಯಸಿಸಿದ ನಾವು ಎಚ್ ಎ ಎಲ್ ಮುಖಾಂತರ ಇಲ್ಲಿಯ ತನಕ ಸುಮಾರು ಏಳ್ನೂರು ಮಿಗ್ ವಿಮಾನಗಳನ್ನು ಉತ್ಪಾದಿಸಿದೆವು. ಅದರ ಮೂಲಕ ದೇಸಿ ಉತ್ಪಾದನೆ ಮತ್ತು ತಂತ್ರಜ್ಞಾನ ಅಭಿವೃದ್ಧಿಯನ್ನು ಉತ್ತುಂಗಕ್ಕೆ ಕೊಂಡೊಯ್ದೆವು. ಸ್ನೇಹಿತರೆ, ಮಿಗ್ಗಿಂತ ಹೆಚ್ಚು ಕೆಪಾಸಿಟಿಯ ಈ ತೇಜಸ್ ಮಿಗ್ ಇಪ್ಪತ್ತೊಂದು ವಿಮಾನವು ಕ್ಷಿಪಣಿಗಳನ್ನು ಹೊತ್ತು ಸಾಗುವ ಕ್ಷಮತೆ ಹೊಂದಿರಲಿಲ್ಲ. ಆದರೆ ನಮ್ಮ ತೇಜಸ್ ವಿಮಾನವು ತನ್ನ ಹೆಗಲ ಪಕ್ಕದಲ್ಲಿ ರೆಕ್ಕೆಗಳ ಕೆಳಗೆ ವ್ಯಾಪಕ ಶ್ರೇಣಿಯ ಶಸ್ತ್ರಾಸ್ತ್ರಗಳನ್ನು, ಗಗನದಿಂದ ಗಗನಕ್ಕೆ ಹಾರುವ ಕ್ಷಿಪಣಿಗಳು, ಗಗನದಿಂದ ನೆಲಕ್ಕೆ ಅಪ್ಪಳಿಸುವ ಬಾಂಬ್ಗಳು, ನಿಖರ ಮಾರ್ಗದರ್ಶಿ ಬಂದೂಕುಗಳು ಮತ್ತು ತುರ್ತು ಬಳಕೆಗೆ ಬೀಸಾಡಬಲ್ಲ ಇಂಧನ ಕೋಶಗಳನ್ನು ಹೊತ್ತೊಯ್ಯಬಲ್ಲದು. ತೇಜಸ್ ವಿಮಾನವು ಅತ್ಯಾಧುನಿಕ ಏವಿಯಾನಿಕ್ಸ್ ವ್ಯವಸ್ಥೆ ಹೊಂದಿದ್ದು, ತನ್ನ ಮೈಮೇಲೆ ಇರುವ ಆಧುನಿಕ ರೆಡಾರ್ಗಳ ನೆರವಿನಿಂದ ಶತ್ರು ವಿಮಾನಗಳನ್ನು, ಶತ್ರು ನೆಲೆಗಳನ್ನು ಪತ್ತೆ ಹಚ್ಚುತ್ತದೆ. ತೇಜಸ್ ವಿಮಾನದಲ್ಲಿ ಡಿಜಿಟಲ್ ಫ್ಲೈ ಬೈ ವೈರ್ ತಂತ್ರಜ್ಞಾನವನ್ನು ಬಳಸಲಾಗಿದೆ. ಸ್ನೇಹಿತರೆ, ಇವು ಚಾಲಕನಿಗೆ ವಿಮಾನ ನಿಯಂತ್ರಣವನ್ನು ಸುಲಭ ಸರಳವಾಗಿರಿಸುತ್ತದೆ. ಹಾರಾಟದ ನಿರ್ವಹಣೆ, ಸುರಕ್ಷತೆ, ವೇಗ ಮಿತಿ ಮತ್ತು ಇತರ ನಿಯಂತ್ರಣಗಳನ್ನು ಸುಧಾರಿಸುತ್ತದೆ. ಆದರೆ ಮಿಗ್ ಟ್ವೆಂಟಿ ಒನ್ ವಿಮಾನವು ಹಳೆಯ ತಂತ್ರಜ್ಞಾನದ ಮೇಲೆಯೇ ಅವಲಂಬಿತವಾಗಿದೆ. ತೇಜಸ್ ರೆಕ್ಕೆಯ ಕೆಳಗಿನ ಕಿಸೆಗಳನ್ನು ಹೊಂದಿದ್ದು, ಭಾರ ಮತ್ತು ಒತ್ತಡಗಳ ಅನುಪಾತವನ್ನು ಸರಿದೂಗಿಸುತ್ತದೆ. ಇದರಿಂದ ವಿಮಾನದ ಚಿಮ್ಮುವಿಕೆಗೆ ಮತ್ತು ಹಾರಾಟಕ್ಕೆ ಚುರುಕುತನ ಮೂಡುತ್ತದೆ. ಎಲ್ಲ ರೀತಿಯ ಹೊರಳುವಿಕೆಗೂ ಇದು ಅನುವಾಗುತ್ತದೆ. ತೇಜಸ್ ಮಾರ್ಕ್ ಒನ್ ಎ ವಿಮಾನವು ಐದು ಸಾವಿರದ ಮುನ್ನೂರು ಕಿಲೋಗ್ರಾಂ ತೂಕವನ್ನು ಹೊತ್ತು ಹಾರಬಲ್ಲದು. ಸ್ನೇಹಿತರೆ, ತೇಜಸ್ ವಿಮಾನವು G E F four nought four I N twenty ಎಂಬ ಅತ್ಯಾಧುನಿಕ ಎಂಜಿನ್ನಿಂದ ನೂಕು ಬಲವನ್ನು ಪಡೆದರೆ, ಮಿಗ್ ಟ್ವೆಂಟಿ ಒನ್ ವಿಮಾನವು ಹಳೆಯ ಟರ್ಬೋಜೆಟ್ ಎಂಜಿನ್ನಿಂದ ಶಕ್ತಿ ಪಡೆಯುತ್ತದೆ. ವಾಯು ಬೆಂಬಲ, ಎಲೆಕ್ಟ್ರಾನಿಕ್ ಯುದ್ಧ, ನಿಖರ ಹೊಡೆತಗಳಿಗೆ ತೇಜಸ್ ಹೇಳಿ ಮಾಡಿಸಿದ್ದು. ಆದರೆ ಮಿಗ್ ಟ್ವೆಂಟಿ ಒನ್ ಸಾಮರ್ಥ್ಯ ಸೀಮಿತವಾಗಿದೆ. ತೇಜಸ್ನ ಅಸ್ಥಿಪಂಜರದಲ್ಲಿ ಬಳಸಲಾದ ಕಾಂಪೋಸಿಟ್ ವಸ್ತುಗಳು ವಿಮಾನವನ್ನು ಬಲಶಾಲಿಯಾಗಿಸಿ, ಹಗುರವಾಗಿಸಿ, ಕಡಿಮೆ ನಿರ್ವಹಣೆಯೊಂದಿಗೆ ದೀರ್ಘ ಜೀವಿತಾವಧಿ ನೀಡುವಂಥದ್ದು.
ಸ್ನೇಹಿತರೆ, ಮಿಗ್ ಟ್ವೆಂಟಿ ಒನ್ ವಿಮಾನವು ಸ್ವಯಂ ತಾನೇ ಒಂದು ಭಾರವಾದ ಲೋಹದ ಹಕ್ಕಿಯಾಗಿದ್ದು, ಅತಿಯಾದ ಇಂಧನ ಕುಡಿಯುತ್ತಾ ನಿರ್ವಹಣೆಗೆ ತನ್ನದೇ ಆದ ಮಿತಿಗಳನ್ನು ಹೇರಿಕೊಂಡಿದೆ. ಆದರೆ ತೇಜಸ್ ಹಾಗಿಲ್ಲ. ತೇಜಸ್ ವಿಮಾನದ ಪೈಲಟ್ ಸ್ನೇಹಿ ಕಾಕ್ಪಿಟ್, ಅಪಾಯದಲ್ಲಿ ಹೊರ ನೆಗೆಯಬಲ್ಲ ಆಧುನಿಕ ಎಜೆಕ್ಷನ್ ಕುರ್ಚಿ, ಉತ್ತಮ ಸುರಕ್ಷತಾ ವ್ಯವಸ್ಥೆಗಳು ಚಾಲಕನ ಆತ್ಮವಿಶ್ವಾಸವನ್ನು ನೂರ್ಮಡಿಗೊಳಿಸುತ್ತವೆ. ಮಿಗ್ ಇಪ್ಪತ್ತೊಂದು ವಯಸ್ಸಾದ ವ್ಯವಸ್ಥೆಗಳ ಕಾರಣ ಅಪದ ಅಪಘಾತಗಳ ದೀರ್ಘ ಇತಿಹಾಸ ಹೊಂದಿದೆ. ಹಾರಾಡುವ ಶವಪೆಟ್ಟಿಗೆ ಎನಿಸಿಕೊಂಡ ಮಿಗ್ ವಿಮಾನವು ಇದುವರೆಗೆ ಸುಮಾರು ಐನೂರು ಪೈಲಟ್ಗಳ ಜೀವ ಬಲಿಪಡೆದಿದೆ. ತೇಜಸ್ ಅನ್ನು ನಮ್ಮ ನೆಲದಲ್ಲೇ ವಿನ್ಯಾಸಗೊಳಿಸಿ ಅಭಿವೃದ್ಧಿಪಡಿಸಲಾಗಿದೆ. ಮಿಗ್ ಟ್ವೆಂಟಿ ಒನ್ ವಿಮಾನವನ್ನು ನಮ್ಮಲ್ಲೇ ನವೀಕರಿಸಿದ್ದರೂ ಹುಟ್ಟಿನ ಅಥವಾ ಬಾಲ್ಯದ ಸಮಸ್ಯೆಗಳು ಇನ್ನೂ ಉಳಿದುಕೊಂಡಿವೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ಐವತ್ತರಲ್ಲಿ ಹಾರಾಟ ನಡೆಸಿದ ಮಿಗ್ ವಿಮಾನದ ಜೀವಿತಾವಧಿಯನ್ನು ವಿಸ್ತರಿಸಿ ಆಧುನಿಕ ಏವಿಯಾನಿಕ್ಸ್ ಅಳವಡಿಸಿ ಕ್ಷಿಪಣಿಗಳನ್ನು ಜೋಡಿಸಿ ಇದನ್ನು ನಿರಂತರವಾಗಿ ಪ್ರಯೋಗಗಳಿಗೆ ಒಡ್ಡಲಾಯಿತು. ಒಡಿಶಾದ ಗುಡ್ಡಗಾಡು ಪ್ರದೇಶದಲ್ಲಿರುವ ಎಚ್ ಎ ಎಲ್ ಕಾರ್ಖಾನೆಯಲ್ಲಿ ರಷ್ಯನ್ ತಂತ್ರಜ್ಞರ ಒಂದು ತಂಡವೇ ಕಾಯಮಾಗಿ ನೆಲೆಸಿ ದೇಸಿ ತಂತ್ರಜ್ಞರೊಂದಿಗೆ ಸೇರಿ ಮಿಗ್ ವಿಮಾನಗಳ ಹಲವು ರೂಪಾಂತರಗಳನ್ನು ಅಭಿವೃದ್ಧಿಪಡಿಸುತ್ತಿದೆ. ಸ್ನೇಹಿತರೆ, ಇತ್ತ ಬೆಂಗಳೂರಿನಲ್ಲಿ ವೈಮಾನಿಕ ಅಭಿವೃದ್ಧಿ ಸಂಸ್ಥೆಯು ವಿನ್ಯಾಸವನ್ನು ಅಂತಿಮಗೊಳಿಸಿದ ನಂತರ ಉತ್ಪಾದನೆ ಕೈಗೆತ್ತಿಕೊಂಡ ಎಚ್ ಎ ಎಲ್ ಹಲವಾರು ತೇಜಸ್ ವಿಮಾನಗಳನ್ನು ವಾಯುದಳಕ್ಕೆ ಹಸ್ತಾಂತರಿಸಿದೆ. ಆಮೇಲೆ ಪೈಲಟ್ಗಳ ಸಲಹೆ ಸೂಚನೆಗಳನ್ನು ಅನುಸರಿಸಿ ಮಾರ್ಕ್ ಒನ್ ಎ ಎಂಬ ಸುಧಾರಿತ ಆವೃತ್ತಿಯನ್ನು ಎಚ್ ಎ ಎಲ್ ಹೊರತಂದಿದೆ. ಅಂತಿಮವಾಗಿ ಮಿಗ್ ಟ್ವೆಂಟಿ ಒನ್ ಸೇರಿದಂತೆ ಹಳೆಯ ಯುದ್ಧ ವಿಮಾನಗಳ ಸ್ಥಾನ ತುಂಬುವ ಹಾಗೆ ಮಾರ್ಕ್ ಒನ್ ಎ ಅನ್ನು ಸುಧಾರಿಸಲಾಗಿದೆ. ಸ್ನೇಹಿತರೆ, ಅಪಾರ ಭೂರಾಶಿ ಇದ್ದರೂ ಉತ್ತರ ಧ್ರುವಕ್ಕೆ ಹತ್ತಿರವಾಗಿ ವರ್ಷದ ಅನೇಕ ತಿಂಗಳು ಮಂಜು ಮುಸುಕಿದ ನೆಲದಲ್ಲಿ ಏನನ್ನೂ ಬಿತ್ತಿ ಬೆಳೆಯಲಾಗದ ಅಸಹಾಯಕ ರಷ್ಯಾ ಇಂಡಿಯಾದಿಂದ ಅಕ್ಕಿ ಪಡೆದು ನಮಗೆ ವಿಮಾನ ಮಾರಿತು ಎಂಬ ಹೇಳಿಕೆಗಳು ಆ ಕಾಲದಲ್ಲಿ ಪ್ರಚಲಿತವಾಗಿದ್ದವು. ತೇಜಸ್ ಆಧುನಿಕ ಪೀಳಿಗೆಯ ಸಮರ ವಿಮಾನಗಳು ಪ್ರತಿನಿಧಿಸುತ್ತವೆ. ಆದರೆ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ ಮೂರನೇ ಪೀಳಿಗೆಯದು. ತೇಜಸ್ ವಿಮಾನದ ಸಾಮರ್ಥ್ಯ ಹೀಗೆಲ್ಲ ಮೆಚ್ಚುತ್ತಲೇ ಅದರ ಇತಿಮಿತಿಗಳನ್ನು ಹೇಳದಿದ್ದರೆ ಹೇಗೆ? ಮಿಗ್ ಟ್ವೆಂಟಿ ಒನ್ ಅನ್ನು ಅತಿವೇಗದ ದಾಳಿಕೋರನಂತೆ ವಿನ್ಯಾಸಗೊಳಿಸಲಾಗಿದೆ. ತೇಜಸ್ ವೇಗದೂತನೇ ಆದರೂ ಕೆಲವು ತಿರುವುಗಳಲ್ಲಿ ಅದು ಶಬ್ದ ವೇಗದ ಮಿತಿಯನ್ನು ಮೀರುವುದೇ ಇಲ್ಲ.
Mig twenty one ಹಲವು ದಶಕಗಳ ಯುದ್ಧ ಮತ್ತು ಕಾರ್ಯಾಚರಣೆಗಳನ್ನು ಕಂಡು ಕಂಡಿರುವ ಅದರ ಸೋಲು ಗೆಲುವುಗಳ ದತ್ತಾಂಶ ಲಭ್ಯವಿದೆ. ತೇಜಸ್ ಇನ್ನೂ ಹೊಸದರ ಹೊಸತು, ಅದಿನ್ನೂ ಯುದ್ಧವನ್ನು ಎದುರಿಸಿಲ್ಲ. ಹಳೆಯ ವಿಮಾನಗಳ ದುರಸ್ತಿ ಸುಲಭ, ಏಕೆಂದರೆ ಅವುಗಳ ಬಿಡಿ ಭಾಗಗಳು ತುಂಬ ಅಗ್ಗ. ತೇಜಸ್ನಂಥ ಹೊಸ ವಿಮಾನಗಳ ಬಿಡಿ ಭಾಗಗಳು ತುಂಬ ದುಬಾರಿ. ಈ ಸ್ನೇಹಿತರೆ, ಈ ತೇಜಸ್ ಯುಗದ ಯುದ್ಧ ಉದ್ದ ಹದಿಮೂರು ಮೀಟರ್ಗಿಂತ ಹೆಚ್ಚು, ತೂಕ ಆರು ಸಾವಿರದ ಐನೂರು ಕೆ ಜಿ. ಇದರ ಬೆಲೆ ಎರಡುನೂರ ಮೂವತ್ತೊಂದು ಕೋಟಿ ರೂಪಾಯಿ. ಸರ್ವಿಸ್ ಸೀಲಿಂಗಿಗೆ ಹದಿನಾರು ಸಾವಿರ ಮೀಟರ್. ಇದರ ಅಗಲ ಎಂಟು ಪಾಯಿಂಟ್ ಇಪ್ಪತ್ತು, ಇದರ ಎತ್ತರ ನಾಲ್ಕು ಪಾಯಿಂಟ್ ನಲವತ್ತು ಮೀಟರ್. ತೇಜಸ್ ಯುಗದ ವೇಗ ಎರಡು ಸಾವಿರದ ಎರಡುನೂರ ಐದು ಕಿಲೋಮೀಟರ್ ಪರ್ ಗಂಟೆಗೆ. ಇದರ ವ್ಯಾಪ್ತಿ ಒಂದು ಹಾರಾಟದಲ್ಲಿ ಮೂರು ಸಾವಿರ ಕಿಲೋಮೀಟರ್ ಕ್ರಮಿಸುವ ಸಾಮರ್ಥ್ಯ ಹೊಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.